ಸರ್ಕಾರದ್ದಾಗಿರುತ್ತದೆ. ಅಥ ಆರ್ದ್ರಾ ಪ್ರವೇಶ ಫಲಂ. ರವಿಯು ಆರ್ದ್ರಾ ನಕ್ಷತ್ರವನ್ನು ಪ್ರವೇಶಿಸುವ ಕಾಲದಿಂದ ಮಳೆಯ ಲೆಕ್ಕಾಚಾರವನ್ನು ಊಹಿಸುತ್ತಾರೆ. ಈ ವರ್ಷ ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷ ದ್ವಾದಶಿ ತಿಥಿ ರವಿವಾರ, ಭರಣಿ ನಕ್ಷತ್ರದ ದಿನ, ಮಿಥುನ ಲಗ್ನ ದಿನಾಂಕ 22/6/2025ರಂದು ಬೆಳಿಗ್ಗೆ 6:19ಕ್ಕೆ ರವಿಯು ಆರ್ದ್ರಾ ನಕ್ಷತ್ರವನ್ನು ಪ್ರವೇಶಿಸುತ್ತಾನೆ. ಆಗ ಪ್ರಭಾತ ಅಂದರೆ ಬೆಳಗಿನ ಕಾಲವಾಗಿರುವುದರಿಂದ ದುಃಖವು ಹೆಚ್ಚಾಗುತ್ತದೆ, ಮಳೆ ಕಡಿಮೆ, ಧಾನ್ಯಗಳ ಕೊರತೆ ಆಗುತ್ತದೆ. ದ್ವಾದಶಿ ತಿಥಿ ಇರುವುದರಿಂದ ಲೋಕಕ್ಕೆ ಅನೇಕ ಪ್ರಕಾರದ ಕಲ್ಯಾಣ ಆಗುತ್ತದೆ. ಭರಣಿ ನಕ್ಷತ್ರವಾಗಿರುವುದರಿಂದ ರೋಗಗಳು ವೃದ್ಧಿ ಆಗುತ್ತದೆ. ಭರಣಿ ನಕ್ಷತ್ರಕ್ಕೆ ಯಮ ಅಧಿಪತಿ ಆಗಿರುವುದರಿಂದ ಯಮನ ಪಟ್ಟಣಕ್ಕೆ ಹೋಗುವವರ ಸಂಖ್ಯೆ ವೃದ್ಧಿಯಾಗುತ್ತದೆ. ಸುಕರ್ಮ ಯೋಗವಾದ್ದರಿಂದ ಎಲ್ಲರೂ ತಮ್ಮ ತಮ್ಮ ಕರ್ಮದಲ್ಲಿ ನಿರತರಾಗಿರುತ್ತಾರೆ. ಕೌಲವಕರಣ ಆಗಿರುವುದರಿಂದ ಪ್ರಜಾಜನಿಗೆ ಸುಖಕರ ಅನುಭವ ಆಗುತ್ತದೆ. ರವಿವಾರ ಆಗಿರುವುದರಿಂದ 2 ಕೊಳಗ ಮಳೆಗೆ ಆಗುತ್ತದೆ. ಅದರಲ್ಲಿ 10 ಭಾಗ ಸಮುದ್ರದಲ್ಲಿ, 6 ಭಾಗ ಪರ್ವತದಲ್ಲಿ, 4 ಭಾಗ ಭೂಮಿಯಲ್ಲಿ ಬೀಳುತ್ತದೆ. ಅಥ ಮೇಷ ಸಂಕ್ರಾಂತಿ ಫಲಂ. ಈ ವರ್ಷ ಘೋರ ಎಂಬ ಹೆಸರಿನ ಕಾಲಪುರುಷನು ಚೈತ್ರ ಕೃಷ್ಣ ಪ್ರತಿಪತ್ ರವಿವಾರ ಅಂದರೆ 13/4/2025ರ ರಾತ್ರಿ 3:22ಕ್ಕೆ ಮೇಷರಾಶಿಯನ್ನು ಪ್ರವೇಶಿಸುತ್ತಾನೆ. ಕಾಲಪುರುಷನು ಎಳ್ಳೆಣ್ಣೆಯನ್ನು ಮೈಗೆ ಲೇಪಿಸಿಕೊಂಡು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ವಿಚಿತ್ರ ವಸ್ತುವನ್ನು ಧರಿಸಿ ಬೆಳ್ಳಿಯ ಆಭರಣದಿಂದ ಅಲಂಕೃತನಾಗಿ ಚಂದನನ್ನು ಹಚ್ಚಿಕೊಂಡು ಬಕುಳ ಪುಷ್ಪದಿಂದ ಅಲಂಕೃತನಾಗಿ ಪ್ರಿಯಂಗು ಅಂದರೆ ದೂರ್ವ ಅಕ್ಷತೆಯನ್ನು ಹಣೆಗೆ ಹಚ್ಚಿಕೊಂಡು ತಾಮ್ರ ಪಾತ್ರೆಯಲ್ಲಿ ವಿವಿಧ ಭಕ್ಷ್ಯಗಳನ್ನು ತಿನ್ನುತ್ತಾ ಮಾವಿನ ಹಣ್ಣನ್ನು ಕೈಯಲ್ಲಿ ಹಿಡಿದು ಹಂದಿಯ ಮೇಲೆ ಕುಳಿತು ಜೀರ್ಣವಾದ ಛತ್ರಿಯನ್ನು ಹಿಡಿದು ಕಬ್ಬಿಣದ ಆಯುಧವನ್ನು ಧರಿಸಿ ಮೃದಂಗ ವಾದ್ಯ ಬಾರಿಸುತ್ತಾ ವೈಶ್ಯಗಣಗಳೊಂದಿಗೆ ಕೂಡಿಕೊಂಡು ನಾಚಿಕೆಯ ಮುಖದಿಂದ ಉತ್ತರ ದಿಕ್ಕಿನಿಂದ ಬಂದು ನೈಋತ್ಯ ದಿಕ್ಕನ್ನು ನೋಡುತ್ತಾ ದಕ್ಷಿಣಾಭಿಮುಖವಾಗಿ ಪ್ರಯಾಣ ಮಾಡುತ್ತಾನೆ. ಈತ ಧರಿಸಿದ ಹಾಗೂ ಉಪಯೋಗಿಸಿದ ವಸ್ತುವೆಲ್ಲವೂ ತುಟ್ಟಿಯಾಗುತ್ತದೆ. ಅವನು ಹೋದ ಮತ್ತು ನೋಡಿದ ದಿಕ್ಕಿಗೆ ಹಾನಿಯುಂಟಾಗುತ್ತದೆ. ಅವನು ಬಂದ ದಿಕ್ಕಿಗೆ ಶುಭವನ್ನು ಉಂಟು ಮಾಡುತ್ತಾನೆ ಎನ್ನುವ ನಂಬಿಕೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿದೆ. ಈ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿದಾಗ ಉತ್ತರ ಭಾರತದಲ್ಲಿ ಹೆಚ್ಚು ಅನಾಹುತ ಆಗಲಾರದು. ಪಶ್ಚಿಮ ಬಂಗಾಳ ಮತ್ತು ಬಿಹಾರಗಳಲ್ಲಿ ಧರ್ಮವನ್ನು ಪ್ರೋತ್ಸಾಹಿಸಿಕೊಂಡು ಬಂದಿರುವ ಪಕ್ಷಗಳಿಗೆ ಹೆಚ್ಚಿನ ಮಹತ್ವ ಕಂಡುಬರುತ್ತದೆ. ಚುನಾವಣೆಯಲ್ಲಿ ಆ ಪಕ್ಷಗಳ ಬಲವೂ ಹೆಚ್ಚಾಗಬಹುದು. ದಕ್ಷಿಣ ದಿಕ್ಕುಗಳಲ್ಲಿ ವಿರಾಜಮಾನವಾಗಿರುವ ಕರ್ನಾಟಕ, ತಮಿಳುನಾಡು, ಕೇರಳದಲ್ಲಿ ವಿಶೇಷವಾದ ದೋಂಬಿ, ರಕ್ತಪಾತ, ಕೆಸರೆರಾಟ ಇತ್ಯಾದಿಗಳು ಹೆಚ್ಚಾಗಬಹುದು. ಪಶ್ಚಿಮ ಮತ್ತು ದಕ್ಷಿಣದ ಮಧ್ಯಭಾಗ ನೈಋತ್ಯ ದಿಕ್ಕು. ಕರ್ನಾಟಕ ಭಾರತದ ಭೂಪಟದಲ್ಲಿ ನೈಋತ್ಯ ದಿಕ್ಕಿನಲ್ಲಿದೆ. ಕಾಲಪುರುಷನು ನೈಋತ್ಯ ದಿಕ್ಕನ್ನು ನೋಡುತ್ತಾ ಹೋಗಿರುವುದರಿಂದ ಕರ್ನಾಟಕದಲ್ಲಿ ವಿಶೇಷವಾದ ವಿಚಿತ್ರವಾದ ಪರಿಸ್ಥಿತಿ ಉಂಟಾಗುವ ಸಾಧ್ಯತೆ ಬಹಳಷ್ಟಿದೆ. ನಕ್ಷತ್ರ ರಾಶಿಗಳ ಆಯವ್ಯಯ ವಿಚಾರ. ಅಶ್ವಿನಿ, ಮಘ, ಮೂಲ ನಕ್ಷತ್ರದವರಿಗೆ 14 ಆಯ 11 ವ್ಯಯ. ಭರಣಿ, ಹುಬ್ಬ, ಪೂರ್ವಾಷಾಢ ನಕ್ಷತ್ರದವರಿಗೆ 8 ಆಯ 5 ವ್ಯಯ. ಕೃತ್ತಿಕಾ, ಉತ್ತರ, ಉತ್ತರಾಷಾಢ ನಕ್ಷತ್ರದವರಿಗೆ 11 ಆಯ 11 ವ್ಯಯ.
ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರದವರಿಗೆ 8 ಆಯ 14 ವ್ಯಯ. ಮೃಗಶಿರ, ಚಿತ್ರ, ಧನಿಷ್ಠ ನಕ್ಷತ್ರದವರಿಗೆ 14 ಆಯ 11 ವ್ಯಯ. ಆರ್ದ್ರ, ಸ್ವಾತಿ, ಶತಭಿಷ ನಕ್ಷತ್ರದವರಿಗೆ 2 ಆಯ 5 ವ್ಯಯ. ಪುನರ್ವಸು, ವಿಶಾಖ, ಪೂರ್ವಾಭಾದ್ರ ನಕ್ಷತ್ರದವರಿಗೆ 11 ಆಯ 2 ವ್ಯಯ. ಪುಷ್ಯ, ಅನುರಾಧ, ಉತ್ತರಾಭಾದ್ರ ನಕ್ಷತ್ರದವರಿಗೆ 5 ಆಯ 5 ವ್ಯಯ. ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರದವರಿಗೆ 14 ಆಯ 2 ವ್ಯಯ. ಹಾಗೆ ರಾಶಿಯ ಪ್ರಕಾರ ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ 14 ಆಯ 14 ವ್ಯಯ. ವೃಷಭ ಮತ್ತು ತುಲಾ ರಾಶಿಯವರಿಗೆ 8 ಆಯ 8 ವ್ಯಯ. ಮಿಥುನ ಮತ್ತು ಕನ್ಯಾ ರಾಶಿಯವರಿಗೆ 14 ಆಯ 14 ವ್ಯಯ. ಕರ್ಕ ರಾಶಿಯವರಿಗೆ 8 ಆಯ 14 ವ್ಯಯ. ಸಿಂಹರಾಶಿಯವರಿಗೆ 11 ಆಯ 11 ವ್ಯಯ. ಧನು ಮತ್ತು ಮೀನರಾಶಿಯವರಿಗೆ 11 ಆಯ 11 ವ್ಯಯ. ಮಕರ ಮತ್ತು ಕುಂಭರಾಶಿಯವರಿಗೆ 5 ಆಯ 5 ವ್ಯಯ. ಪ್ರಾಯಶಃ ನೋಡಿದ್ರೆ ಎಲ್ಲರಿಗೂ ಸಾಮಾನ್ಯವಾಗಿ ಖರ್ಚಿಗೆ ಸರಿಯಾಗಿ ಆದಾಯ ಇರುತ್ತದೆ. ಗುರು ಶುಕ್ರ ಅಸ್ತೋದಯ ಕಾಲ. ಗುರುವು ದಿನಾಂಕ 16/6/2025ರಿಂದ ಪಶ್ಚಿಮದಲ್ಲಿ ಅಸ್ತನಾಗಿ ದಿನಾಂಕ 7/7/2025ರಂದು ಪೂರ್ವದಲ್ಲಿ ಉದಯಿಸುತ್ತಾನೆ. ಶುಕ್ರನು ದಿನಾಂಕ 17/12/2025ರಂದು ಪೂರ್ವದಲ್ಲಿ ಅಸ್ತನಾಗಿ ದಿನಾಂಕ 2/2/2026ರಂದು ಪಶ್ಚಿಮದಲ್ಲಿ ಉದಯಿಸುತ್ತಾನೆ. ಆದ್ದರಿಂದಲೇ ಈ ವರ್ಷ ಡಿಸೆಂಬರ್ 2026ರ ಜನವರಿ ಫೆಬ್ರವರಿ ತಿಂಗಳಲ್ಲಿ ವಿಶೇಷ ಮುಹೂರ್ತ ಇಲ್ಲ ಎಂದು ಆಸ್ತಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ದಿನಾಂಕ 7/9/2025ರಂದು ಖಗ್ರಾಸ ಚಂದ್ರಗ್ರಹಣವು ಮತ್ತು ದಿನಾಂಕ 3/3/2026ರಂದು ಖಗ್ರಾಸ ಗ್ರಸ್ತೋದಯ ಚಂದ್ರಗ್ರಹಣವು ಸಂಭವಿಸುತ್ತದೆ. ಗೋಚಾರ ಫಲ. ಈ ವರ್ಷ ಗುರುವು ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಾ ಇರುವುದರಿಂದ ವೃಷಭ, ಸಿಂಹ, ತುಲಾ, ಧನು, ಕುಂಭರಾಶಿಯವರಿಗೆ ಗುರುಬಲವು ಅನುಕೂಲಕರವಾಗಿರುತ್ತದೆ. ಸಂಪೂರ್ಣ ಗುರುಬಲವು ಇರುತ್ತದೆ. ಈ ರಾಶಿಯವರ ಇಷ್ಟಾರ್ಥಗಳು ಬಹುಪಾಲು ನೆರವೇರುತ್ತದೆ. ಪರಸ್ಪರ ಸಂಬಂಧಗಳು ಕೂಡಿ ಬರುತ್ತವೆ. ಮದುವೆ ಆಗದೇ ಇಲ್ಲ ಎನ್ನುವವರು ಸ್ವಲ್ಪ ತಮ್ಮ ದೃಷ್ಟಿಯನ್ನು ಬದಲಾಯಿಸಿಕೊಳ್ಳುತ್ತಾರೆ. ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತಾರೆ. ವೃಶ್ಚಿಕ ರಾಶಿಯವರಿಗೆ ಪಂಚಮದ ಶನಿಯ ಬಾಧೆ ಮತ್ತು ಅಷ್ಟಮದ ಗುರು ಜೋರಾಗಿಯೇ ಇರುತ್ತದೆ. ಮುಟ್ಟಿದ್ದೆಲ್ಲ ಮಣ್ಣಾಗಬಹುದು. ಸಿಂಹರಾಶಿಯವರಿಗೆ ಅಷ್ಟಮದ ಶನಿಯಾಗಿರುತ್ತದೆ. ಕುಂಭ, ಮೀನ ಮತ್ತು ಮೇಷರಾಶಿಯವರಿಗೆ ಸಾಡೆ ಸಾತ್ ಶನಿಯ ಬಾಧೆಯು ಮುಂದುವರಿಯುತ್ತದೆ. ಈ ರಾಶಿಯವರು ಆಗಾಗ ದೇವರಿಗೆ ಎಳ್ಳೆಣ್ಣೆ ಸಮರ್ಪಣೆ ಮಾಡಿದರೆ ತುಂಬ ಪರಿಣಾಮಕಾರಿಯಾಗುತ್ತದೆ. ಈಗ ವಿಶೇಷವಾಗಿರುವಂಥದ್ದು ಯುಗಾದಿ.